ಫ್ರೆಂಡ್ಸ್, ನೋಡ್ಬೋದು, ನನ್ನ ಮೊಬೈಲನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಗೈಸ್, ಇಲ್ಲಿ ನೋಟಿಫಿಕೇಶನ್ ಬಾರನ್ನು ಆನ್ ಮಾಡಿದ್ದೀನಿ. ಆನ್ ಮಾಡ್ತಿದ್ದೀನಿ, ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ವೈಫೈ ಆಫ್ ಇದೆ, ಜೊತೆಗೆ ಇಲ್ಲಿ ಮೊಬೈಲ್ ಡಾಟಾ ಕೂಡ ಆಫ್ ಇದೆ. ಏನಕ್ಕೆ ನಾನು ಫ್ಲೈಟ್ ಮೋಡನ್ನು ಎನೇಬಲ್ ಮಾಡಿದ್ದೀನಿ. ಚೆಕ್ ಮಾಡ್ಬೋದು, ಫ್ಲೈಟ್ ಮೋಡ್ ಎನೇಬಲ್ ಇದೆ. ಸೊ ವೈಫೈ ಮತ್ತು ಮೊಬೈಲ್ ಡಾಟಾ ಎರಡೂ ಕೂಡ ಆಫ್ ಆಗಿದೆ. ಬಟ್ ನಿಮಗೆ ನಾನು ಒಂದು ಮ್ಯಾಜಿಕ್ ತೋರಿಸ್ತೀನಿ. ಇವಾಗ ನಾನು ಫ್ಲೈಟ್ ಮೋಡಲ್ಲಿ 5G ಇಂಟರ್ನೆಟನ್ನು ಯಾವ ರೀತಿ ಯೂಸ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ನೋಡ್ಬೋದು, ಇಲ್ಲಿ ಫ್ಲೈಟ್ ಮೋಡ್ ಇದೆ. ಸೊ ಇವಾಗ ನಾನು ಯೂಟ್ಯೂಬನ್ನು ಓಪನ್ ಮಾಡ್ತೀನಿ. ಗೈಸ್, ಯೂಟ್ಯೂಬ್ ಓಪನ್ ಮಾಡಿ ನೋಡ್ಬೋದು, ನಿಮಗೆ ಇಲ್ಲಿ 5G internet run ಆಗ್ತಿದೆ. ಚೆಕ್ ಮಾಡ್ಕೋಬೋದು. ಗೈಸ್, ನೋಡ್ಬೋದು, ಇಲ್ಲಿ ಯೂಟ್ಯೂಬಲ್ಲಿ ರನ್ ಆಗ್ತಿದೆ. ಎಲ್ಲಿ ಕೂಡ ಇಲ್ಲಿ ನೋ ಇಂಟರ್ನೆಟ್ ಅಂತ ಬರ್ತಿಲ್ಲ. ಬಟ್ ನೀವು ಇಲ್ಲಿ ಟಾಪಲ್ಲಿ ನೋಡಿದ್ರೆ ನೋಡ್ಬೋದು, ವೈಫೈ ಮತ್ತು ಮೊಬೈಲ್ ಡಾಟಾ ಎರಡು ಕೂಡ ಆಫ್ ಮಾಡಿದ್ದೀನಿ. ಗೈಸ್, ಈ ರೀತಿಯಾಗಿ ನೀವು ಫ್ಲೈಟ್ ಮೋಡಲ್ಲಿ 5G ಇಂಟರ್ನೆಟನ್ನು, ಅನ್ಲಿಮಿಟೆಡ್ ಇಂಟರ್ನೆಟನ್ನು ಯೂಸ್ ಮಾಡ್ಕೋಬೋದು ಈ ಟ್ರಿಕ್ ಮೂಲಕ. ನಿಮಗೆ ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ನೀವು ಯಾವುದೇ ಯಾವುದೇ ಸಿಮ್ ಯೂಸ್ ಮಾಡ್ತಿದ್ರು ಕೂಡ ಇದನ್ನು ಮಾಡ್ಬೋದು. ಜೊತೆಗೆ ನೀವು ಯಾವುದೇ ಫೋನ್ ಯೂಸ್ ಮಾಡ್ತಿದ್ರು ಕೂಡ ಈ ಟ್ರಿಕ್ಕನ್ನು ಮಾಡ್ಕೋಬೋದು. ಸೊ ಅನ್ಲಿಮಿಟೆಡ್ 5Gಯನ್ನು ನೀವು ಯೂಸ್ ಮಾಡ್ಕೋಬೋದು ಫ್ಲೈಟ್ ಮೋಡಲ್ಲಿ. ಗೈಸ್, ಇದರಿಂದ ನಿಮಗೆ ನೋಡ್ಬೋದು, ಈ ಯೂಟ್ಯೂಬ್ ಅಂತಲ್ಲ, ನಾನು ನಿಮಗೆ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ತೋರಿಸ್ಕೊಡ್ತೀನಿ ಬೇಕಿದ್ರೆ. ಗೈಸ್, ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡ್ಬೋದು. ಗೈಸ್, ಇವ್ರು ನೋಡ್ಬೋದು, ಇನ್ಸ್ಟಾಗ್ರಾಮ್ ಕೂಡ ರನ್ ಆಗ್ತಿದೆ. ಚೆಕ್ ಮಾಡ್ಕೋಬೋದು. ಇನ್ಸ್ಟಾಗ್ರಾಮ್ ಕೂಡ ಇಲ್ಲಿ ನೋ ಇಂಟರ್ನೆಟ್ ಅಂತ ಬರ್ತಿಲ್ಲ. ಇನ್ಸ್ಟಾಗ್ರಾಮ್ ಕೂಡ ಇಲ್ಲಿ ರನ್ ಆಗ್ತಿದೆ, ಚೆಕ್ ಮಾಡ್ಕೋಬೋದು. ಟಾಪಲ್ಲಿ ನೋಡ್ಬೋದು, ಫ್ಲೈಟ್ ಮೋಡ್ ಅದೇ ರೀತಿ ಇದೆ. ವೈಫೈ ಮತ್ತು ಮೊಬೈಲ್ ಡಾಟಾ ಎಲ್ಲ ಕೂಡ ಆಫ್ ಮಾಡಿದ್ದೀನಿ. ಗೈಸ್, ಈ ರೀತಿಯಾಗಿ ನೀವು ಮಾಡ್ಬೋದು. ಇದರಿಂದ ಬೆನಿಫಿಟ್ ನೀವು ಏನಂತ ಕೇಳ್ಬೋದು. ಗೈಸ್, ಈ ರೀತಿಯಾಗಿ ಮಾಡಿದ್ರೆ ನಿಮ್ಗೆ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಸೊ ಕೆಲವೊಮ್ಮೆ ನಮಗೆ ಇಂಟರ್ನೆಟ್ ಯೂಸ್ ಮಾಡೋಕ್ಕಿರುತ್ತೆ, ಬಟ್ ನಮಗೆ ಕಾಲ್ ಬರಬಾರ್ದು. ಸೊ ಇಂಟರ್ನೆಟನ್ನು ಯೂಸ್ ಮಾಡಬೇಕು, ವಾಟ್ಸಪ್ ಯೂಸ್ ಮಾಡಬೇಕು, ರೀಲ್ಸ್ ನೋಡಬೇಕು. ಸೊ ಇಂಥ ಟೈಮಲ್ಲಿ ನೀವು ಈ ಟ್ರಿಕ್ಕನ್ನು ಅಪ್ಲೈ ಮಾಡ್ಕೋಬೋದು. ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ, ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಗೈಸ್, ಮೊದಲೇದಾಗಿ ವಿಡಿಯೋಗೊಂದು ಲೈಕ್ ಮಾಡಿ. ಏನಕ್ಕೆ ಈ ರೀತಿಯ ಹೆಚ್ಚಿನ ವೀಡಿಯೋ ಮಾಡೋಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಲೈಕ್ ಮಾಡಿ. ಜೊತೆಗೆ ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಜೊತೆಗೆ ಹೆಚ್ಚಾಗಿ ಇದನ್ನು ಫ್ರೆಂಡ್ಸಿಗೆ ಶೇರ್ ಮಾಡಿ ವಾಟ್ಸಪ್ಪಲ್ಲಿ. ಏನಕ್ಕೆ ಸೊ ನಿಮ್ಮ ಫ್ರೆಂಡ್ಸಿಗೆ ಕೂಡ ಈ ರೀತಿ ಟ್ರಿಕ್ ಬೇಕಾಗಿರುತ್ತೆ. ಸೊ ಅವ್ರಿಗೆ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಜೊತೆಗೆ ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಫ್ಲೈಟ್ ಮೋಡ್ ಟ್ರಿಕ್ ಅಂತ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನೋಡ್ಬೋದು, ಮೊಬೈಲ್ ಡಾಟಾ ಮತ್ತು ವೈಫೈ ಇಲ್ಲಿ ಆಫ್ ಇದೆ. ಏರೋಪ್ಲೇನ್ ಮೋಡಲ್ಲಿ ಆನ್ ಇಟ್ಟಿದ್ದೀನಿ, ಫ್ಲೈಟ್ ಮೋಡ್ ಆನ್ ಇಟ್ಟಿದ್ದೀನಿ. ಬಟ್ ಇವಾಗ ನೋಡ್ಬೋದು, ನಾನಿಲ್ಲಿ ಯೂಟ್ಯೂಬ್ ಓಪನ್ ಮಾಡಿದರೆ ಇಲ್ಲಿ ಸೊ ನೋ ಇಂಟರ್ನೆಟ್ ಅಂತ ಬರುತ್ತೆ. ಏನಕ್ಕೆ ಈ ಸೆಟ್ಟಿಂಗನ್ನು ನಾನು ಆಫ್ ಮಾಡಿದ್ದೀನಿ. ಗೈಸ್, ನೋಡ್ಬೋದು, ಇವಾಗ ಇಲ್ಲಿ ನೋ ಇಂಟರ್ನೆಟ್ ಅಂತ ಬಂದಿದೆ. ಗೈಸ್, ನೀವು ಯಾವ ರೀತಿ ಮಾಡಬೇಕಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಗೈಸ್, ಇವಾಗ ನೋಡ್ಬೋದು, ಫ್ಲೈಟ್ ಮೋಡಲ್ಲಿ ನಿಮ್ಮ ಮೊಬೈಲ್ ನೀವು ಓಪನ್ ಮಾಡಿದ್ರೆ ಈ ರೀತಿಯಾಗಿ ಬರುತ್ತೆ. ಬಟ್ ಇಂಥ ಕೇಸಲ್ಲಿ ನೀವು ಫ್ಲೈಟ್ ಮೋಡನ್ನು ಎನಬಲ್ ಮಾಡಿ ಯಾವ ರೀತಿ ನೀವು ವೈಫೈಯನ್ನು ಅಥವಾ ಮೊಬೈಲ್ ಡಾಟಾವನ್ನು ಯೂಸ್ ಮಾಡಬೇಕಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಗೈಸ್, ಇದು ಬಂದುಬಿಟ್ಟು ನೀವು ಎಲ್ಲ ಫೋನಲ್ಲಿ ಮಾಡ್ಕೋಬೋದು. ಮೊದಲೇದಾಗಿ ನೀವು ಫೋನಲ್ಲಿ ಡಯಲರ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಎಲ್ಲ ಫೋನಲ್ಲಿ ವರ್ಕ್ ಆಗುತ್ತೆ, ಆದ್ದರಿಂದ ನಿಮಗೆ ಟೆನ್ಷನ್ ಮಾಡೋಂತಾಗತ್ತಿಲ್ಲ. ಡಯಲರ್ನ ಓಪನ್ ಮಾಡ್ಕೊಳ್ಳಿ. ಗೈಸ್, ಡಯಲರ್ ಓಪನ್ ಮಾಡಿದ ನಂತರ ಇಲ್ಲಿ ಒಂದು ಕೋಡನ್ನು ನೀವು ಎಂಟರ್ ಮಾಡಬೇಕಾಗುತ್ತೆ. ಈ ಕೋಡ್ ಮೂಲಕ ಇದನ್ನು ಆಕ್ಸೆಸ್ ಮಾಡ್ಕೋಬೋದು. ಕೋಡ್ ಒಂದು ವೇಳೆ ವರ್ಕ್ ಆಗಿಲ್ಲ ಅಂದರೆ, ನಿಮ್ಮ ಕೆಲವು ಬೇರೆ ಬೇರೆ ಫೋನಲ್ಲಿ ವರ್ಕ್ ಆಗಲ್ಲ, ಕೆಲವೊಂದು ಫೋನಲ್ಲಿ ವರ್ಕ್ ಆಗುತ್ತೆ, ಕೆಲವೊಂದು ಫೋನಲ್ಲಿ ವರ್ಕ್ ಆಗಲ್ಲ. ಅವಾಗ ಕೂಡ ಏನು ಮಾಡಬೇಕು ನಿಮ್ಗೆ ತಿಳಿಸ್ಕೊಡ್ತೀನಿ. ಗೈಸ್, ಇಲ್ಲಿ ಸ್ಟಾರ್ ಹ್ಯಾಶ್ ಸ್ಟಾರ್ ಹ್ಯಾಶು ನೋಡ್ಬೋದು, 4636 ನೋಡ್ಬೋದು. ಕರೆಕ್ಟಾಗಿ ಕೋಡನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. *#*#4636 ಈ ಕೋಡನ್ನು ಹಾಕಿದ ನಂತರ ನೆಕ್ಸ್ಟ್ ಇಲ್ಲಿ ಹ್ಯಾಶನ್ನು ಹಾಕಬೇಕಾಗತ್ತೆ, ಮತ್ತು ಸ್ಟಾರನ್ನು ಹಾಕಬೇಕಾಗತ್ತೆ, ಮತ್ತು ಇವಾಗ ಹ್ಯಾಶನ್ನು ಹಾಕಬೇಕಾಗತ್ತೆ. ಇವಾಗ ಮತ್ತೆ ಸ್ಟಾರ್ ಹಾಕ್ತಿದ್ದೆ ನಿಮಗೆ ಹೊಸ ಪೇಜ್ ಓಪನ್ ಆಗುತ್ತೆ. ಗೈಸ್, ಈ ರೀತಿಯಾಗಿ ಬರುತ್ತೆ. ಗೈಸ್, ಇಲ್ಲಿ ನೀವು ಒಂದು ಸೆಟ್ಟಿಂಗನ್ನು ಮಾಡ್ಕೋಬೇಕಾಗುತ್ತೆ. ಈ ಕೋಡ್ ನಿಮಗೆ ವರ್ಕ್ ಆಗಿಲ್ಲ ಅಂತ ಹೇಳಿದ್ರೆ, ಕೆಲವೊಂದು ಫೋನಲ್ಲಿ ವರ್ಕ್ ಆಗಿಲ್ಲ, ಬಟ್ ಕೆಲವೊಂದು ಫೋನಲ್ಲಿ ವರ್ಕ್ ಆಗುತ್ತೆ. ವರ್ಕ್ ಆಗಿಲ್ಲ ಅಂದರೆ ನೀವು ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ, don't worry. Guys, ಇಲ್ಲಿ ನೀವು ಮಾಡಬೇಕಾಗುತ್ತೆ ನೋಡ್ಬೋದು ಇಲ್ಲಿ.
ಮೊಬೈಲ್ ರೇಡಿಯೋ ಪವರ್ ಅಂತ ಇದೆಯಲ್ವಾ, ಇಲ್ಲಿ ನಿಮ್ಮದು ಆಫ್ ಇರುತ್ತೆ, ಇದನ್ನು ಇಲ್ಲಿ ಆನ್ ಮಾಡ್ಕೋಬೇಕಾಗತ್ತೆ. ಗೈಸ್, ಚೆಕ್ ಮಾಡ್ಕೋಬೋದು, ಇಲ್ಲಿ ಫ್ಲೈಟ್ ಮೋಡ್ ಇಲ್ಲಿ ಆನ್ ಇದೆ, ಮೊಬೈಲ್ ಡಾಟಾ ಮತ್ತು ವೈಫೈ ಎರಡು ಕೂಡ ಆಫ್ ಇದೆ. ಗೈಸ್, ನೋಡ್ಬೋದು, ಇಲ್ಲಿ ನೀವು ಏನು ಮಾಡಬೇಕು ಅಂದರೆ ಇಲ್ಲಿ ಮೊಬೈಲ್ ರೇಡಿಯೋ ಪವರ್ ಇದೆಯಲ್ವಾ, ಇದನ್ನು ಇಲ್ಲಿ ಆನ್ ಮಾಡ್ಕೋಬೇಕಾಗತ್ತೆ, ಇಷ್ಟೇ. ಗೈಸ್, ಇವಾಗ ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಇವಾಗ ನಾನು ಯೂಟ್ಯೂಬನ್ನು ಓಪನ್ ಮಾಡಿ ತೋರಿಸ್ಕೊಡ್ತೀನಿ. ಗೈಸ್, ನೋಡ್ಬೋದು, ಯೂಟ್ಯೂಬ್ ಇಲ್ಲಿ ಪ್ಲೇ ಆಗ್ತಿದೆ, ಚೆಕ್ ಮಾಡ್ಕೋಬೋದು. ಸ್ಟಿಲ್ ನೋಡ್ಬೋದು, ಇಲ್ಲಿ ಫ್ಲೈಟ್ ಮೋಡ್ ಆನ್ ಇದೆ, ಬಟ್ ನೀವು ನೋಡ್ಬೋದು ಇಲ್ಲಿ ಯೂಟ್ಯೂಬ್ ಇಲ್ಲಿ ಓಪನ್ ಆಗ್ತಿದೆ. ಗೈಸ್, ನೋಡ್ಬೋದು, ಈ ರೀತಿಯಾಗಿ ಮಾಡ್ಕೋಬೋದು. ಗೈಸ್, ಇವಾಗ ನಿಮಗೊಂದು ಕ್ವಶನ್ ಬಂದಿರ್ಬೋದು, ಸೊ ಈ ಕೋಡ್ ನಿಮ್ಮ ಫೋನಲ್ಲಿ ವರ್ಕ್ ಆಗ್ತಿಲ್ಲ ಅಂದರೆ ಏನು ಮಾಡಬೇಕಂತ. ಗೈಸ್, ಈ ಕೋಡ್ ನಿಮ್ಮ ಫೋನಲ್ಲಿ ವರ್ಕ್ ಆಗ್ತಿಲ್ಲ ಅಂತ ಹೇಳಿದ್ರೆ ನೀವು ಸಿಂಪಲಾಗಿ ಪ್ಲೇಸ್ಟೋರ್ ಬನ್ನಿ. ಗೈಸ್, ಪ್ಲೇಸ್ಟೋರ್ನಲ್ಲಿ ನೋಡ್ಬೋದು ಫೋರ್ಸ್ LTE only ಈ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಓಪನ್ ಮಾಡಿ ನಂತರ ಇಲ್ಲಿ ಎರಡನೇ ಆಪ್ಷನ್ ಇದೆ, ಮೆಥಡ್ 2 ಅಂತ ಇದೆ ನೋಡ್ಬೋದು. ಸೊ ಮೆಥಡ್ 2 ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಕ್ಲಿಕ್ ಮಾಡಿದಾಗ ನಂತರ ಇಲ್ಲಿ ಸ್ಕ್ರಾಲ್ ಡೌನ್ ಮಾಡಿದಾಗ ನೆಕ್ಸ್ಟ್ ನಿಮಗೆ ಸೇಮ್ ಸೆಟ್ಟಿಂಗ್ ಸಿಗುತ್ತೆ. ನೋಡ್ಬೋದು, ಇಲ್ಲಿ ಮೊಬೈಲ್ ರೇಡಿಯೋ ಪವರ್ ಅಂತ ಇದೆಯಲ್ವಾ, ಇದು ನಿಮ್ಮದು ಆಫ್ ಆಗುತ್ತೆ. ಯಾವಾಗ ನೀವು ಫ್ಲೈಟ್ ಮೋಡ್ ಎನೇಬಲ್ ಮಾಡ್ತೀರಿ ಆವಾಗ ಇದು ಆಫ್ ಆಗುತ್ತೆ. ನೋಡ್ಬೋದು, ಈ ರೀತಿಯಾಗಿ ಆಫ್ ಇರುತ್ತೆ. ಗೈಸ್, ಯಾವಾಗ ನೀವು ಫ್ಲೈಟ್ ಮೋಡನ್ನು ಆಫ್ ಮಾಡ್ತೀರಿ ಆವಾಗ ಇದು ಆನ್ ಆಗುತ್ತೆ ಆಟೋಮೆಟಿಕ್ಕಾಗಿ. ಬಟ್ ಇಲ್ಲಿ ನೋಡ್ಬೋದು, ಫ್ಲೈಟ್ ಮೋಡಲ್ಲಿ ಆನ್ ಇದೆ, ಸೊ ಹಾಗಾಗಿ ಇಲ್ಲಿ ಆಫ್ ಇರುತ್ತೆ ನಿಮ್ಮದು. ಗೈಸ್, ಇದನ್ನು ನೀವು ಇಲ್ಲಿ ಆನ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇವಾಗ ಏನಾಗುತ್ತೆ, ಫ್ಲೈಟ್ ಮೋಡಲ್ಲಿ ನಿಮ್ಮ ಇಂಟರ್ನೆಟ್ ಆಕ್ಸೆಸ್ ಆಗುತ್ತೆ. ಗೈಸ್, ನೋಡ್ಬೋದು, ನಾನೆಲ್ಲ ಕ್ಲೋಸ್ ಮಾಡ್ತೀನಿ. ಗೈಸ್, ಇವಾಗ ನೋಡ್ಬೋದು ಫ್ಲೈಟ್ ಮೋಡ್ ಎನೇಬಲ್ ಇದೆ. ಗೈಸ್, ಇವಾಗ ನೋಡ್ಬೋದು ಯೂಟ್ಯೂಬನ್ನು ಓಪನ್ ಮಾಡ್ತೀನಿ, ಇದು 5G ಇಂಟರ್ನೆಟಲ್ಲಿ ರನ್ ಆಗುತ್ತೆ. ಗೈಸ್, ಚೆಕ್ ಮಾಡ್ಕೋಬೋದು, 5G internet ನಾನು ಬೇಕಿದ್ರೆ ಒಂದು ಓಪನ್ ಮಾಡಿ ಕೂಡ ತೋರಿಸ್ಕೊಡ್ತೀನಿ.
गाइस, चाणक्य ने कहा था कि दूसरे।
ಗೈಸ್, ನೋಡ್ಬೋದು, ಇವಾಗ ವೀಡಿಯೋಲಿ ಪ್ಲೇ ಆಗ್ತಿದೆ, ಲೈವ್ ಆಗಿ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಗೈಸ್, ಈ ಟ್ರಿಕ್ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ, ಅವರಿಗೆ ಇಷ್ಟ ಆಗುತ್ತೆ. ವಿಡಿಯೋನ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.